ಸುದ್ದಿ ಮಾಡಕ್ ಹೋದಂತ ಪತ್ರಕರ್ತರಿಗೆ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ ಹಲ್ಲೆ ಮಾಡಿದ್ದಾರೆ ಸರ್. ಎಫ್ಐಆರ್ ಕೂಡ ಆಗಿದೆ, ಅಟ್ರಾಸಿಟಿ ಎಫ್ಐಆರ್ ಕೂಡ ಆಗಿದೆ. ಸುದ್ದಿ ಮಾಡಕ್ ಹೋದಂತ ಪತ್ರಕರ್ತರಿಗೆ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ ಹಲ್ಲೆ ಮಾಡಿದ್ದಾರೆ ಸರ್. ಎಫ್ಐಆರ್ ಕೂಡ ಆಗಿದೆ, ಅಟ್ರಾಸಿಟಿ ಎಫ್ಐಆರ್ ಕೂಡ ಆಗಿದೆ.
ಏನು
ಅಲ್ಲೇ ಆಗಿದೆ.
ಪತ್ರಕರ್ತ ಅಂತ ಹೇಳಪ್ಪ.
ಸರ್,
ಕನ್ನಡ ಸುದ್ದಿ ಮಾಡಕ್ ಹೋದಂತ ಸಂದರ್ಭದಲ್ಲಿ ಹಲ್ಲೆ ಆಗಿದೆ ಸರ್.
ಆ
ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ.
ಜೊತೆಗೆ ಏನಂದ್ರೆ ಪ್ಯಾಲೇಸ್ ತುಂಬಾ ಅಕ್ರಮಗಳಿದೆ ಸರ್, ತನಿಖೆ ಮಾಡ್ತಾರೆ.
ಅದು ಅಲ್ಲೇ ಆಯಿತು, ಎಫ್ ಐ ಆರ್ ಆಗಿದೆ ಅಂತ ಹೇಳಿದ್ದೀರಿ. ಎಫ್ ಐ ಆರ್ ಮೇಲೆ ಇನ್ವೆಸ್ಟಿಗೇಷನ್ ಆಗಬೇಕಲ್ವಾ? Let them conduct investigation.
ಅವ್ಯವಹಾರದ ಬಗ್ಗೆ ತನಿಖೆ ಆಗುತ್ತೆ.
ಅಲ್ಲ ಸರ್ಕಾರ
ಆ
ಅವ್ಯವಹಾರದ ಬಗ್ಗೆ ಆರೋಪಗಳು.
ಅವ್ಯವಹಾರ ಇದೆ ಸರ್ ತುಂಬಾ.
ಆ They are separate entity. ನೀವು ಹೇಳೋದು ಬೇರೆ, ಈಗ ಹೇಳೋದೇ ಬೇರೆ. ಆ ಥರ ಇದ್ದರೆ, ಲಿಸ್ಟ್ ಇದ್ದರೆ we will get it enquiry.
ಸುದ್ದಿ ಮಾಡಕ್ ಹೋದಂತ ಪತ್ರಕರ್ತರಿಗೆ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ ಹಲ್ಲೆ ಮಾಡಿದ್ದಾರೆ ಸರ್. ಎಫ್ಐಆರ್ ಕೂಡ ಆಗಿದೆ, ಅಟ್ರಾಸಿಟಿ ಎಫ್ಐಆರ್ ಕೂಡ ಆಗಿದೆ. ಸುದ್ದಿ ಮಾಡಕ್ ಹೋದಂತ ಪತ್ರಕರ್ತರಿಗೆ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ ಹಲ್ಲೆ ಮಾಡಿದ್ದಾರೆ ಸರ್. ಎಫ್ಐಆರ್ ಕೂಡ ಆಗಿದೆ, ಅಟ್ರಾಸಿಟಿ ಎಫ್ಐಆರ್ ಕೂಡ ಆಗಿದೆ.
ಏನು
ಅಲ್ಲೇ ಆಗಿದೆ.
ಪತ್ರಕರ್ತ ಅಂತ ಹೇಳಪ್ಪ.
ಸರ್,
ಕನ್ನಡ ಸುದ್ದಿ ಮಾಡಕ್ ಹೋದಂತ ಸಂದರ್ಭದಲ್ಲಿ ಹಲ್ಲೆ ಆಗಿದೆ ಸರ್.
ಆ
ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ.
ಜೊತೆಗೆ ಏನಂದ್ರೆ ಪ್ಯಾಲೇಸ್ ತುಂಬಾ ಅಕ್ರಮಗಳಿದೆ ಸರ್, ತನಿಖೆ ಮಾಡ್ತಾರೆ.
ಅದು ಅಲ್ಲೇ ಆಯಿತು, ಎಫ್ ಐ ಆರ್ ಆಗಿದೆ ಅಂತ ಹೇಳಿದ್ದೀರಿ. ಎಫ್ ಐ ಆರ್ ಮೇಲೆ ಇನ್ವೆಸ್ಟಿಗೇಷನ್ ಆಗಬೇಕಲ್ವಾ? Let them conduct investigation.
ಅವ್ಯವಹಾರದ ಬಗ್ಗೆ ತನಿಖೆ ಆಗುತ್ತೆ.
ಅಲ್ಲ ಸರ್ಕಾರ
ಆ
ಅವ್ಯವಹಾರದ ಬಗ್ಗೆ ಆರೋಪಗಳು.
ಅವ್ಯವಹಾರ ಇದೆ ಸರ್ ತುಂಬಾ.
ಆ They are separate entity. ನೀವು ಹೇಳೋದು ಬೇರೆ, ಈಗ ಹೇಳೋದೇ ಬೇರೆ. ಆ ಥರ ಇದ್ದರೆ, ಲಿಸ್ಟ್ ಇದ್ದರೆ we will get it enquiry.
ಸುದ್ದಿ ಮಾಡಕ್ ಹೋದಂತ ಪತ್ರಕರ್ತರಿಗೆ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ ಹಲ್ಲೆ ಮಾಡಿದ್ದಾರೆ ಸರ್. ಎಫ್ಐಆರ್ ಕೂಡ ಆಗಿದೆ, ಅಟ್ರಾಸಿಟಿ ಎಫ್ಐಆರ್ ಕೂಡ ಆಗಿದೆ. ಸುದ್ದಿ ಮಾಡಕ್ ಹೋದಂತ ಪತ್ರಕರ್ತರಿಗೆ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ ಹಲ್ಲೆ ಮಾಡಿದ್ದಾರೆ ಸರ್. ಎಫ್ಐಆರ್ ಕೂಡ ಆಗಿದೆ, ಅಟ್ರಾಸಿಟಿ ಎಫ್ಐಆರ್ ಕೂಡ ಆಗಿದೆ.
ಏನು
ಅಲ್ಲೇ ಆಗಿದೆ.
ಪತ್ರಕರ್ತ ಅಂತ ಹೇಳಪ್ಪ.
ಸರ್,
ಕನ್ನಡ ಸುದ್ದಿ ಮಾಡಕ್ ಹೋದಂತ ಸಂದರ್ಭದಲ್ಲಿ ಹಲ್ಲೆ ಆಗಿದೆ ಸರ್.
ಆ
ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ.
ಜೊತೆಗೆ ಏನಂದ್ರೆ ಪ್ಯಾಲೇಸ್ ತುಂಬಾ ಅಕ್ರಮಗಳಿದೆ ಸರ್, ತನಿಖೆ ಮಾಡ್ತಾರೆ.
ಅದು ಅಲ್ಲೇ ಆಯಿತು, ಎಫ್ ಐ ಆರ್ ಆಗಿದೆ ಅಂತ ಹೇಳಿದ್ದೀರಿ. ಎಫ್ ಐ ಆರ್ ಮೇಲೆ ಇನ್ವೆಸ್ಟಿಗೇಷನ್ ಆಗಬೇಕಲ್ವಾ? Let them conduct investigation.
ಅವ್ಯವಹಾರದ ಬಗ್ಗೆ ತನಿಖೆ ಆಗುತ್ತೆ.
ಅಲ್ಲ ಸರ್ಕಾರ.
ಆ
ಅವ್ಯವಹಾರದ ಬಗ್ಗೆ ಆರೋಪಗಳು.
ಅವ್ಯವಹಾರ ಇದೆ ಸರ್ ತುಂಬಾ.
ಆ They are separate entity. ನೀವು ಹೇಳೋದು ಬೇರೆ, ಈಗ ಹೇಳೋದೇ ಬೇರೆ. ಆ ಥರ ಇದ್ದರೆ, ಲಿಸ್ಟ್ ಇದ್ದರೆ we will get it enquiry.